ಅಡಿಕೆ ಮಾರುಕಟ್ಟೆ ವಾರ್ಷಿಕ ಅವಕ ಅಡಿಕೆ ಎಲ್ಲ ತಾಲೂಕಿನ ಮಾರುಕಟ್ಟೆಗಳ ಅವಕ ಎರಡು ಸಾವಿರದ ಹತ್ತರಿಂದ ಪ್ರಸಕ್ತ ವರ್ಷದವರೆಗೆ ಇದೆ ನೋಡಿ. ಇದು ಬಂಟ್ವಾಳ ಮಾರುಕಟ್ಟೆಯ ವಾರ್ಷಿಕ ಅವಕ. ಇದು ಬೆಳ್ತಂಗಡಿ ತಾಲೂಕಿನ ವಾರ್ಷಿಕ ಅವಕ. ಇದು ಬೆಂಗಳೂರು ಮಾರುಕಟ್ಟೆಯ ವಾರ್ಷಿಕ ಅವಕ. ಇದು ಚಿತ್ರದುರ್ಗ ಮಾರುಕಟ್ಟೆಯ ವಾರ್ಷಿಕ ಅವಕ. ಇದು ಗೋಣಿಕೊಪ್ಪಲ್ ಮಾರುಕಟ್ಟೆಯ ವಾರ್ಷಿಕ ಅವಕ. ಗೌರಿಬಿದನೂರು ಮಾರುಕಟ್ಟೆಯ ವಾರ್ಷಿಕ ಅವಕ. ಹೊನ್ನಾವರ ಮಾರುಕಟ್ಟೆಯ ವಾರ್ಷಿಕ ಅವಕ. ಇದು ಕೆ ಆರ್ ಪೇಟೆ ಮಾರುಕಟ್ಟೆಯ ವಾರ್ಷಿಕ ಅವಕ. ಇದು ಕಾರ್ಕಳ ಮಾರುಕಟ್ಟೆಯ ವಾರ್ಷಿಕ ಅವಕ. ಕುಮಟಾ ಮಾರುಕಟ್ಟೆಯ ವಾರ್ಷಿಕ ಅವಕ. ಮಂಗಳೂರು ಮಾರುಕಟ್ಟೆಯ ವಾರ್ಷಿಕ ಅವಕ. ಪುತ್ತೂರು ಮಾರುಕಟ್ಟೆಯ ವಾರ್ಷಿಕ ಅವಕ. ಸಾಗರ ಮಾರುಕಟ್ಟೆಯ ವಾರ್ಷಿಕ ಅವಕ. ಶಿವಮೊಗ್ಗ ಮಾರುಕಟ್ಟೆಯ ವಾರ್ಷಿಕ ಅವಕ. ಸಿದ್ದಾಪುರ ತಾಲೂಕಿನ ಮಾರುಕಟ್ಟೆ ವಾರ್ಷಿಕ ಅವಕ. ತುಮಕೂರು ಮಾರುಕಟ್ಟೆಯ ವಾರ್ಷಿಕ ಅವಕ. ಸಿರ್ಸಿ ಮಾರುಕಟ್ಟೆಯ ವಾರ್ಷಿಕ ಅವಕ. ಸೋಮವಾರಪೇಟೆಯ ವಾರ್ಷಿಕ ಅವಕ. ಸುಳ್ಯ ಮಾರುಕಟ್ಟೆಯ ವಾರ್ಷಿಕ ಅವಕ. ಯಲ್ಲಾಪುರ ಮಾರುಕಟ್ಟೆಯ ವಾರ್ಷಿಕ ಅವಕ. ದಾವಣಗೆರೆ ಮಾರುಕಟ್ಟೆಯ ವಾರ್ಷಿಕ ಅವಕ. ಹೊಳೆನರಸೀಪುರ ಮಾರುಕಟ್ಟೆಯ ವಾರ್ಷಿಕ ಅವಕ. ಚನ್ನಗಿರಿ ಮಾರುಕಟ್ಟೆಯ ವಾರ್ಷಿಕ ಅವಕ. ಪಾವಗಡ ಮಾರುಕಟ್ಟೆಯ ವಾರ್ಷಿಕ ಅವಕ. ಶಿರಾ ಮಾರುಕಟ್ಟೆಯ ವಾರ್ಷಿಕ ಅವಕ. ಶೃಂಗೇರಿ ಮಾರುಕಟ್ಟೆಯ ವಾರ್ಷಿಕ ಅವಕ. ಕೊಪ್ಪ ಮಾರುಕಟ್ಟೆಯ ವಾರ್ಷಿಕ ಅವಕ. ಭದ್ರಾವತಿ ಮಾರುಕಟ್ಟೆಯ ವಾರ್ಷಿಕ ಅವಕ. ಕಡೂರು ಮಾರುಕಟ್ಟೆಯ ವಾರ್ಷಿಕ ಅವಕ. ಹುಳಿಯಾರು ಮಾರುಕಟ್ಟೆಯ ವಾರ್ಷಿಕ ಅವಕ. ಮಧುಗಿರಿ ವಾರ್ಷಿಕ ಅವಕ. ಶಿಕಾರಿಪುರ ಮಾರುಕಟ್ಟೆಯ ವಾರ್ಷಿಕ ಅವಕ. ತರೀಕೆರೆ ಮಾರುಕಟ್ಟೆಯ ವಾರ್ಷಿಕ ಅವಕ. ಕೆ ಆರ್ ನಗರ ಮಾರುಕಟ್ಟೆಯ ವಾರ್ಷಿಕ ಅವಕ. ಮೂಡಿಗೆರೆ ಮಾರುಕಟ್ಟೆಯ ವಾರ್ಷಿಕ ಅವಕ. ಚಾಮರಾಜನಗರ ಮಾರುಕಟ್ಟೆಯ ವಾರ್ಷಿಕ ಅವಕ. ತುರುವೇಕೆರೆ ಮಾರುಕಟ್ಟೆಯ ವಾರ್ಷಿಕ ಅವಕ. ಚಿಕ್ಕಮಗಳೂರು ವಾರ್ ಮಾರುಕಟ್ಟೆಯ ವಾರ್ಷಿಕ ಅವಕ. ದೊಡ್ಡಬಳ್ಳಾಪುರ ಮಾರುಕಟ್ಟೆಯ ವಾರ್ಷಿಕ ಅವಕ. ಹೊನ್ನಾಳಿ ಮಾರುಕಟ್ಟೆಯ ವಾರ್ಷಿಕ ಅವಕ. ಮಡಿಕೇರಿ ಮಾರುಕಟ್ಟೆಯ ವಾರ್ಷಿಕ ಅವಕ.
ಗುಬ್ಬಿ ಮಾರುಕಟ್ಟೆಯ ವಾರ್ಷಿಕ ಅವಕ. ತೀರ್ಥಹಳ್ಳಿ ಮಾರುಕಟ್ಟೆಯ ವಾರ್ಷಿಕ ಅವಕ. ಸೊರಬ ಮಾರುಕಟ್ಟೆಯ ವಾರ್ಷಿಕ ಅವಕ. ಅರಸೀಕೆರೆ ವಾರ್ಷಿಕ ಅವಕ. ಸಕಲೇಶಪುರ ವಾರ್ಷಿಕ ಅವಕ. ಹೊಸನಗರ ಮಾರುಕಟ್ಟೆಯ ವಾರ್ಷಿಕ ಅವಕ. ಕುಂದಾಪುರ ಮಾರುಕಟ್ಟೆಯ ವಾರ್ಷಿಕ ಅವಕ. ಹೊಳಲ್ಕೆರೆ ಮಾರುಕಟ್ಟೆಯ ವಾರ್ಷಿಕ ಅವಕ. ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಜೂಮ್ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.